ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಕನ್ನಡದ ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಕನ್ನಡದ ವ್ಯಾಕರಣದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ದೆ. ಆ ವ್ಯಾಕರಣವು ಕೇವಲ ನಾಲ್ಕರಿಂದ ಐದು ಮಾರ್ಕ್ಸ್ಗಳಿಗಷ್ಟೇ ಬರೋದು. ಇದು ಕನ್ನಡದ ಬೋಧನಾಶಾಸ್ತ್ರವು ಆರರಿಂದ ಏಳು ಮಾರ್ಕ್ಸ್ಗೆ ಕಂಪಲ್ಸರಿ ಇರುತ್ತೆ, ಅಥವಾ ಕೆಲವೊಮ್ಮೆ ಹತ್ತರಿಂದ ಹದಿನೈದು ಪ್ರಶ್ನೆಗಳು ಸಹ ಬರಬಹುದು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಕಂಡುಬರುವ ಭಾಷಾ ದೋಷಗಳನ್ನು ಅದೇ ಹಂತದಲ್ಲಿ ಪರಿಹರಿಸಬೇಕಾಗಿರುವ ಅಗತ್ಯವೇನು ಅಂತ ಕೇಳಿದರೆ, ಆಯ್ಕೆ ಒಂದು, ಈ ಹಂತದಲ್ಲಿ ದೋಷಗಳು ಉಳಿದರೆ ಕ್ರಮೇಣ ಈ ದೋಷಗಳು ವಿಸ್ತಾರಗೊಳ್ಳುತ್ತವೆ. ಆಯ್ಕೆ ಎರಡು, ಈ ಹಂತದಲ್ಲಿ ಅಧಿಕೃತ ಪರೀಕ್ಷೆಗಳು ಇರುವುದಿಲ್ಲ ಹಾಗೂ ಅನುತ್ತೀರ್ಣತೆ ಮಾಡುವಂತಿಲ್ಲ. ಆಯ್ಕೆ ಮೂರು, ಅದೇ ಹಂತದ ಶಿಕ್ಷಕರ ಸೇವೆ ಲಭ್ಯವಿದ್ದು ಅವರೇ ದೋಷಗಳನ್ನು ತಿದ್ದುವುದು ಸೂಕ್ತ. ಆಯ್ಕೆ ನಾಲ್ಕು, ಮುಂದಿನ ಹಂತಗಳಲ್ಲಿ ಭಾಷಾ ಕಲಿಕೆಗೆ ಅವಕಾಶಗಳೇ ಇರುವುದಿಲ್ಲ. ಈ ಪ್ರಾಥಮಿಕ ಹಂತದಲ್ಲಿ ಮಗುವಿನಲ್ಲಿ ಭಾಷಾ ದೋಷಗಳು ಕಂಡು ಬಂದರೆ ನಾವು ಅದನ್ನ ಅಲ್ಲೇ ತಿದ್ದಬೇಕು. ಫಾರ್ ಎಕ್ಸಾಂಪಲ್, ಈಗ ಅವುಗಳಿಗೆ ಯಾವ ರೀತಿಯಾದ ಭಾಷಾ ದೋಷಗಳು ಬರುತ್ತೆ ಅಂತಂದರೆ, ಲಾ ಮತ್ತು ಲಾನ ಉಚ್ಚರಿಸೋದಾಗಿರಲಿ, ಹಾ ಮತ್ತು ಹಾಗೆ ಉಚ್ಚಾರಣೆ ಮಾಡೋದಾಗಿರಲಿ, ಅಮ್ ಮತ್ತು ಅಹಾಗೆ ಉಚ್ಚಾರಣೆ ಮಾಡೋದಾಗಿರಲಿ. ಸೊ ಈ ರೀತಿಯಾಗಿ ಭಾಷಾ ದೋಷಗಳು ಕಂಡು ಬರ್ತವೆ. ಸೊ ಅದನ್ನ ಅಲ್ಲೇ ಬಿಟ್ಟರೆ ಅದೇನಾಗುತ್ತೆ, ಆ ದೋಷಗಳು ಹೆಚ್ಚಾಗ್ತಾ ಹೋಗ್ತವೆ. ಸೊ ವಯಸ್ಸಾದಂತೆ ಆ ದೋಷಗಳು ಹೆಚ್ಚಾಗೋದ್ರಿಂದ ನಾವು ಅದನ್ನ ಅಲ್ಲೇ ತಿದ್ದಬೇಕು. ಸೊ ಆದ್ರಿಂದ ಆಯ್ಕೆ ಒಂದು, ಈ ಹಂತದಲ್ಲಿ ದೋಷಗಳು ಉಳಿದರೆ ಕ್ರಮೇಣ ಈ ದೋಷಗಳು ವಿಸ್ತಾರಗೊಳ್ಳುತ್ತವೆ ಎಂಬುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾಷಾ ಕೌಶಲ್ಯಗಳ ಕಲಿಕೆಯನ್ನ ಈ ರೀತಿ ನಿರ್ದೇಶಿಸಬೇಕು ಅಂತ ಕೇಳಿದರೆ, ಸೊ ಆಯ್ಕೆ ಒಂದು, ಭಾಷೆಯನ್ನ ಕಲಿಸುವಂಥದ್ದಲ್ಲ, ಅದು ಸ್ವಯಂ ಕಲಿಸುವಂಥ ಕ್ರಿಯೆ. ಆಯ್ಕೆ ಎರಡು, ಭಾಷಾ ಕೌಶಲ್ಯಗಳನ್ನು ಸಮನ್ವಯತೆ ಹಾಗೂ ಸುರುಳಿ ಕ್ರಮದಲ್ಲಿ ಬೋಧಿಸುವುದು. ಆಯ್ಕೆ ಮೂರು, ವ್ಯಾಕರಣ ಸೂತ್ರಗಳ ಆಧಾರದಲ್ಲಿಯೇ ಕಲಿಸುವುದು. ಆಯ್ಕೆ ನಾಲ್ಕು, ಭಾಷಾ ಪಠ್ಯಪುಸ್ತಕಗಳಲ್ಲಿ ಸಿದ್ಧ ಪಠ್ಯಗಳ ಮೂಲಕ ಕಲಿಯುವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅವ್ರು ಕೇಳಿರೋ ಕ್ವಶನ್ ಏನು ಅಂತಂದರೆ, ಭಾಷಾ ಕೌಶಲ್ಯಗಳನ್ನು ಕಲಿಕೆಯನ್ನು ಯಾವ ರೀತಿ ಮಕ್ಕಳಿಗೆ ನಿರ್ದೇಶಿಸಬೇಕು, ಬೋಧಿಸಬೇಕು ಅನ್ನೋದು ಆ ಪ್ರಶ್ನೆ ಆಗಿದೆ. ಸೊ ಅಲ್ಲಿ ಆಯ್ಕೆ ಎರಡರಲ್ಲಿ ಸಮಂಜಸವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಭಾಷಾ ಕೌಶಲ್ಯಗಳ ಸಮನ್ವಯತೆ ಹಾಗೂ ಸುರುಳಿ ಕ್ರಮದಲ್ಲಿ ಬೋಧಿಸುವುದರಿಂದ ನಾವು ಭಾಷಾ ಕೌಶಲ್ಯಗಳನ್ನು ಮಕ್ಕಳಲ್ಲಿ ಸುಲಭವಾಗಿ ಬೆಳೆಸಬಹುದು ಅನ್ನೋದು. ಸೊ ಅದರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಓದು ಬರಹಗಳನ್ನು ಕಲಿಸುವ ಆರಂಭಿಕ ಹಂತಗಳಲ್ಲಿ ಪಾಲಿಸಬೇಕಾದ ಸೂಕ್ತ ನಿಯಮಗಳು ಯಾವ್ಯಾವು ಅಂತ ಕೇಳಿದರೆ, ಆಯ್ಕೆ ಒಂದು, ಸಿದ್ಧತೆ ಹಾಗೂ ಗುರಿ ನಿರ್ಧಾರ. ಆಯ್ಕೆ ಎರಡು, ಬಿಡಿಯಿಂದ ಇಡೀ ಕಡೆಗೆ. ಆಯ್ಕೆ ಮೂರು, ನೈದಾನಿಕ ಮತ್ತು ಪುನರಾವರ್ತನೆ. ಆಯ್ಕೆ ನಾಲ್ಕು, ಅನುಕರಣೆ ಮತ್ತು ಅಭ್ಯಾಸ. ಸೊ ಓದು ಬರಹಗಳನ್ನು ಆರಂಭಿಕ ಹಂತದಲ್ಲಿ ಅಂತಂದರೆ ಮಗುವಿಗೆ ಸೊ ಒಬ್ಬರನ್ನು ನೋಡಿ ಅನುಕರಣೆ ಮಾಡಿ ಕಲಿಯುವಂಥದ್ದನ್ನು ಹೇಳ್ಕೊಡ್ಬೇಕು. ತದನಂತರ ಪದೇ ಪದೇ ಅಭ್ಯಾಸ ಮಾಡಿ ಅವರಿಗೆ ಕಲಿಸಬೇಕು. ಸೊ ಇದು ಆಯ್ಕೆ ನಾಲ್ಕರಲ್ಲಿದೆ, ಅನುಕರಣೆ ಮತ್ತು ಅಭ್ಯಾಸ ಮಾಡಿ ಅವರಿಗೆ ಆರಂಭಿಕ ಹಂತಗಳಲ್ಲಿ ಓದಿಸ್ಬೇಕು, ಓದು ಬರಹಗಳನ್ನು ಕಲಿಸಬೇಕು. ಸೊ ಆದ್ದರಿಂದ ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಾಯ್ದೆರೆ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯ ಗುಣ ಯಾವುದು ಅಂತ ಕೇಳಿದರೆ, ಆಯ್ಕೆ ಒಂದು, ಸರಿಯಾಗಿ ನಿಂತು ಗಂಭೀರವಾಗಿ ಓದುವುದು. ಆಯ್ಕೆ ಎರಡು, ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು. ಆಯ್ಕೆ ಮೂರು, ಪಠ್ಯವನ್ನು ವೇಗವಾಗಿ ಮತ್ತು ನಿರರ್ಗಳವಾಗಿ ಓದುವುದು. ಆಯ್ಕೆ ನಾಲ್ಕು, ಪ್ರತಿಯೊಂದು ಪದ ಮತ್ತು ವಾಕ್ಯವನ್ನು ಬಿಡಿಸಿ ಓದುವುದು. ಸೊ ಬಾಯ್ದೆರೆ ವಾಚನ ಅಂತಂದರೆ ಈಗ ಕನ್ನಡ ಬೋಧನೆ ಮಾಡುವಾಗಲಿ ಇಂಗ್ಲೀಷ್ ಬೋಧನೆ ಮಾಡುವಾಗಲಿ ಅಲ್ಲಿ ಬಾಯ್ದೆರೆ ವಾಚನ ಅಂತ ಮಾಡಿಸ್ತಾರೆ. ಸೊ ಅದರಲ್ಲಿ ಪ್ರಮುಖವಾದ ಗುಣ ಏನು ಅಂತಂದ್ರೆ, ಮಗು ಬಾಯಿ ತೆರೆದು ಓದುವಾಗ ಸ್ಪಷ್ಟವಾಗಿ ಉಚ್ಚರಿಸಬೇಕು ಮತ್ತೆ ಆ ಪಠ್ಯದಲ್ಲಿ ಕೊಟ್ಟಿರುವಂಥ ಸಂದರ್ಭಗಳಿಗೆ ತಕ್ಕಂತೆ ತನ್ನ ಧ್ವನಿಯನ್ನು ಏರಿಳಿತವಾಗಿ ಅಳವಡಿಸಿಕೊಂಡು ಓದೋದನ್ನ ಕಲಿಬೇಕು. ಸೊ ಈ ರೀತಿಯಾಗಿ ಓದಿದಾಗ ಮಗುವಿನಲ್ಲಿ ಏನಾಗುತ್ತೆ, ಸ್ಪಷ್ಟ ಉಚ್ಚಾರಗಳು ಉಂಟಾಗುತ್ತೆ. ಹಾಗೆ ಆ ಧ್ವನಿ ಏರಿಳಿತಗಳಿಂದ ಮಗುವಿಗೆ ಓದುವಿನಲ್ಲಿ ಕುತೂಹಲ ಹೆಚ್ಚಾಗುತ್ತೆ. ಸೊ ಆದ್ರಿಂದ ಆಯ್ಕೆ ಎರಡು ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪಠ್ಯವನ್ನು ಓದಿ ಅರ್ಥೈಸುವ ಸಾಮರ್ಥ್ಯವನ್ನು ಪರೀಕ್ಷಿಸಲು ಬಳಸಬಹುದಾದ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಸೊ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಪಠ್ಯವನ್ನು ಓದಿ ಅರ್ಥೈಸಿಕೊಳ್ಳೋದು. ಆಯ್ಕೆ ಒಂದು, ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿಸುವುದು. ಆಯ್ಕೆ ಎರಡು, ಪಠ್ಯವನ್ನು ಬಾಯ್ದೆರೆಯಾಗಿ ಓದಿಸುವುದು. ಆಯ್ಕೆ ಮೂರು, ನೈದಾನಿಕ ಪರೀಕ್ಷೆ ನಿರ್ವಹಿಸುವುದು. ಆಯ್ಕೆ ನಾಲ್ಕು, ಪಠ್ಯದ ಮರುಬೋಧನೆ ಕೈಗೊಳ್ಳುವುದು. ಸೊ ಅಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯನ್ನು ಪಠ್ಯವನ್ನು ಓದಿರ್ತಾರೆ, ಅದನ್ನ ಅರ್ಥೈಸ್ಕೊಂಡಿರ್ತಾರೆ, ಅದನ್ನ ನಾವು ಹೇಗೆ ಚೆಕ್ ಮಾಡಬೇಕು ಅನ್ನೋದು. ಸೊ ಪಠ್ಯದಲ್ಲಿರುವಂಥ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದಾಗ ಅವರಿಂದ ಉತ್ತರವನ್ನು ನಿರೀಕ್ಷಿಸಿ ನಾವು ಅವ್ರನ್ನ ಪರೀಕ್ಷಿಸಬಹುದು. ಸೊ ಅದರಿಂದ ಆಯ್ಕೆ ಒಂದು ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರ ಹೇಳಿಸುವುದು ಸರಿಯಾದ ಉತ್ತರ ಆಗಿದೆ. ಹಾಗಾದ್ರೆ ಆಯ್ಕೆ ಎರಡು ಮೂರು ನಾಲ್ಕು ಏನು ಹೇಳುತ್ತೆ? ಸೊ ಆಯ್ಕೆ ಎರಡು ಪಠ್ಯವನ್ನ ಬಾಯ್ದೆರೆಯಾಗಿ ಓದಿಸುವುದು ಅಂತ ಹೇಳಿದೆ. ಸೊ ನೀವೀಗ ಹತ್ತೊಂಬತ್ತನೇ ಪ್ರಶ್ನೆಯಲ್ಲೇ ನೋಡ್ಬೋದು, ಬಾಯ್ದೆರೆ ವಾಚನದಲ್ಲಿ ಪ್ರಮುಖ ಗುಣ ಏನು? ಸ್ಪಷ್ಟ ಉಚ್ಚಾರ ಮತ್ತೆ ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು. ಸೊ ಅದರಿಂದ ಅಲ್ಲಿ ನಾವು ಅವ್ರನ್ನ ಪರೀಕ್ಷಿಸೋಕೆ ಸಾಧ್ಯ ಇಲ್ಲ. ತದನಂತರ ನೈದಾನಿಕ ಪರೀಕ್ಷೆಗಳನ್ನು ನಿರ್ವಹಿಸುವುದು. ಸೊ ಅದೇನು ನಿರ್ವಹಿಸ್ತಾರೆ ಅಂತಂದ್ರೆ ಮಗುವಿನ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ಈ ಪರೀಕ್ಷೆಗಳನ್ನು ನಡೆಸ್ತಾರೆ. ತದನಂತರ ಪಠ್ಯದ ಮರುಬೋಧನೆ ಕೈಗೊಳ್ಳುವುದು. ಸೊ ಆಲ್ರೆಡಿ ಅವನು ಪಠ್ಯವನ್ನು ಓದಿ ಅರ್ಥೈಸ್ಕೊಂಡಿದ್ದಾನೆ. ಸೊ ಅದನ್ನ ಪರೀಕ್ಷಿಸಬೇಕು ಅಂತಂದ್ರೆ ಅವ್ರಿಗೆ ಪ್ರಶ್ನೆ ಉತ್ತರಗಳನ್ನ ಕೇಳಬೇಕು. ಮರುಬೋಧನೆ ಮಾಡೋದು ಏನಕ್ಕೆ? ಸೊ ಅವ್ರಿಗೆ ಏನಾದರೂ ಅರ್ಥ ಆಗಿಲ್ಲ ಅಂದಾಗ ನಾವು ಅದಕ್ಕೆ ಮರುಬೋಧನೆನ ಮಾಡಬೇಕು. ಆದ್ರಿಂದ ಆಯ್ಕೆ ಒಂದು ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರ ಹೇಳಿಸುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಓದುಗಾರಿಕೆಯನ್ನು ಪೋಷಿಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಅಂದ್ರೆ ಮಗುವಿನಲ್ಲಿ ಓದುಗಾರಿಕೆಯನ್ನು ಹೆಚ್ಚಿಸೋದಕ್ಕೆ ಯಾವೆಲ್ಲ ಚಟುವಟಿಕೆಗಳನ್ನ ಮಾಡಬೇಕು ಅನ್ನೋದು ಪ್ರಶ್ನೆ. ಸೊ ಆಯ್ಕೆ ಒಂದು, ಓದುವ ಬಗ್ಗೆ ಚರ್ಚೆಗಳನ್ನು ಏರ್ಪಡಿಸುವುದು. ಆಯ್ಕೆ ಎರಡು, ಶಿಕ್ಷಕರ ನಿರ್ದೇಶನದಲ್ಲಿ ಗಟ್ಟಿ ವಾಚನ ಮಾಡಿಸುವುದು. ಆಯ್ಕೆ ಮೂರು, ಶಾಸ್ತ್ರ ಕಾವ್ಯಗಳನ್ನು ಪಠಣ ಮಾಡಿಸುವುದು. ಆಯ್ಕೆ ನಾಲ್ಕು, ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದಿಸುವುದು. ಸೊ ಇದರಲ್ಲಿ ಸೊ ಆಯ್ಕೆ ಒಂದು ಎರಡನ್ನು ನೋಡಿ, ಮಗುವಿನಲ್ಲಿ ಓದುವ ಬಗ್ಗೆ ಚರ್ಚೆಗಳನ್ನು ಏರ್ಪಡಿಸುವುದು ಮತ್ತು ಶಿಕ್ಷಕರ ನಿರ್ದೇಶನದಲ್ಲಿ ಗಟ್ಟಿ ವಾಚನ ಮಾಡಿಸುವುದು, ಇದೆಲ್ಲವೂ ಒಂದೋ ಎರಡು ಮಗುವಿನ ಮೇಲೆ ಪರಿಣಾಮ ಬೀರಬಹುದು. ಆದರೆ ಆಯ್ಕೆ ನಾಲ್ಕನ್ನು ಗಮನಿಸಿ, ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದುವುದು. ಸೊ ನಿರಂತರವಾಗಿ ಓದುವುದು ಅಂತಂದ್ರೆ ಏನಾಗುತ್ತೆ, ಅವರಿಗೆ ಹವ್ಯಾಸ ಉಂಟಾಗುತ್ತೆ. ಪತ್ರಿಕೆ ಮತ್ತು ನಿಯತಕಾಲಿಕೆಗಳಂದ್ರೆ ಮ್ಯಾಗಝಿನ್ಸ್ನ ಓದ್ತಾ ಇದ್ರೆ ಹೆಚ್ಚಿನ ವಿಷಯಗಳು ತಿಳ್ಕೊಬೇಕಂತ ಹೇಳಿ ಓದುಗಾರಿಕೆಯಲ್ಲಿ ಮುಳುಗ್ತಾರೆ. ಸೊ ಅದರಿಂದ ಇದು ಒಂದು ಓದುಗಾರಿಕೆಯನ್ನು ಪೋಷಿಸಲು ಸೂಕ್ತವಾದ ಚಟುವಟಿಕೆಯಾಗಿದೆ. ಆದ್ರಿಂದ ಆಯ್ಕೆ ನಾಲ್ಕು ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಶಿಕ್ಷಕರು ಹೊಂದಿರಬೇಕಾದ ಆಶಯ ಯಾವುದು ಅಂತ. ಅಂದ್ರೆ ಶಾಲೆಯಲ್ಲಿ ಒಂದಕ್ಕಿಂತ ಹೆಚ್ಚು ಮಾ ಭಾಷೆಯನ್ನು ಮಾತಾಡುವಂಥ ಮಕ್ಕಳು ಅಥವಾ ಬೇರೆ ಬೇರೆ ಭಾಷೆಯನ್ನು ಮಾತಾಡುವಂಥ ಮಕ್ಕಳಿದ್ರೆ ಶಿಕ್ಷಕರು ಅಲ್ಲಿ ಯಾವ ಆಶಯವನ್ನು ಹೊಂದಿರಬೇಕು ಅಂತ ಕೇಳಿದ್ದಾರೆ. ಆಯ್ಕೆ ಒಂದು, ವಿದ್ಯಾರ್ಥಿಗಳ ನಡುವಿನ ಅಂತರ ಸಂಬಂಧಗಳು ಕುಸಿಯುತ್ತವೆ. ಆಯ್ಕೆ ಎರಡು, ವೈಯಕ್ತಿಕ ವಿಭಿನ್ನತೆಗಳನ್ನು ಗುರುತಿಸಿ ಪೋಷಿಸಲು ಸಾಧ್ಯವಿಲ್ಲ. ಆಯ್ಕೆ ಮೂರು, ವಿದ್ಯಾರ್ಥಿಗಳ ನಡುವಿನ ಸಂವಹನ ಕ್ರಿಯೆ ಕ್ಷೀಣಿಸುತ್ತದೆ. ಆಯ್ಕೆ ನಾಲ್ಕು, ವಿದ್ಯಾರ್ಥಿಗಳ ನಡುವೆ ಭಾಷಾ ಸಾಮರಸ್ಯ ಬೆಳೆಯಲು ನೆರವಾಗುತ್ತದೆ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಏನು ಕೇಳಿದರೆ, ಬಹುಭಾಷಾ ಮಕ್ಕಳಿರುವ ಒಂದು ತರಗತಿಯಲ್ಲಿ ಶಿಕ್ಷಕರು ಏನು ಆಶಯವನ್ನು ಹೊಂದಿರಬೇಕು ಅಂತಂದ್ರೆ, ಸೊ ವಿದ್ಯಾರ್ಥಿಗಳ ನಡುವೆ ಭಾಷಾ ಸಾಮರ್ಥ್ಯ ಬೆಳೆಯಲು ನೆರವಾಗುತ್ತದೆ. ಸೊ ಆ ರೀತಿಯಾದಂಥ ಒಂದು ಆಶಯವನ್ನು ಹೊಂದಿರಬೇಕು. ಏನಕ್ಕೆ ಅಂತಂದ್ರೆ ಮಕ್ಕಳು ತರಗತಿಯಲ್ಲಿ ಮಾತಾಡ್ತಿರ್ಬೇಕಾದ್ರೆ ಬೇರೆ ಬೇರೆ ಭಾಷೆಗಳನ್ನ ಕಲಿತಾರೆ. ಸೊ ಕಲಿತಾಗ ಅವರಿಗೆ ಆ ಸಂವಹನ ಕ್ರಿಯೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದರಿಂದ ಆಯ್ಕೆ ನಾಲ್ಕು ವಿದ್ಯಾರ್ಥಿಗಳ ನಡುವೆ ಭಾಷಾ ಸಾಮರಸ್ಯ ಬೆಳೆಯಲು ನೆರವಾಗುತ್ತದೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪದ್ಯ ಬೋಧನೆಯಲ್ಲಿ ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲದ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದು, ಆಯ್ಕೆ ಎರಡು ಪದ್ಯವನ್ನು ಭಾವಪೂರ್ಣವಾಗಿ ಗಾಯನ ಮಾಡುವುದು, ಆಯ್ಕೆ ಮೂರು ಪದ್ಯದ ಒಳಮೈ ಮತ್ತು ಹೊರಮೈ ಲಕ್ಷಣಗಳನ್ನು ಸವಿಯುವುದು, ಆಯ್ಕೆ ನಾಲ್ಕು ಕವಿಯ ಭಾವನೆ ಮತ್ತು ಸಂದೇಶವನ್ನು ಅರಿಯುವುದು. ಸೊ ಮೊದಲಿಗೆ ಒಂದು ಪದ್ಯವನ್ನು ಬೋಧಿಸಬೇಕಾದ್ರೆ ಯಾವೆಲ್ಲ ಚಟುವಟಿಕೆಗಳನ್ನು ಮಾಡಬೇಕು? ಆ ಪದ್ಯವನ್ನು ಭಾವಪೂರ್ಣವಾಗಿ ಗಾಯನ ಮಾಡಬೇಕು. ತದನಂತರ ಪದ್ಯದ ಒಳಮೈ ಮತ್ತು ಹೊರಮೈ ಲಕ್ಷಣಗಳು ಅಂತಂದರೆ ಅದರ ಸಂಪೂರ್ಣವಾದ ಅರ್ಥಗಳು, ಒಳ ಅರ್ಥಗಳು ಮತ್ತು ಹೊರ ಅರ್ಥಗಳನ್ನು ತಿಳಿಸುವುದು. ತದನಂತರ ಕವಿಯ ಭಾವನೆ ಮತ್ತು ಸಂದೇಶವೇನು, ಸೊ ಆ ಪದ್ಯದಲ್ಲಿ ಕವಿ ಯಾವ ಭಾವನೆ ಮುಖಾಂತರ ಬರೆದಿದ್ದಾರೆ, ಏನಕ್ಕೆ ಯಾವ ಸಂದೇಶ ಕೊಡೋಕ್ಕೋಸ್ಕರ ಈ ಪದ್ಯಗಳನ್ನು ಬರೆದಿದ್ದಾರೆ ಅನ್ನೋದನ್ನ ತಿಳಿಸ್ಕೊಳ್ಬೇಕು. ತದನಂತರ ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದು ಅದು ಸರಿಯಾದ ಪೂರಕವಾದ ಚಟುವಟಿಕೆ ಅಲ್ಲ. ಸೊ ಅದರಿಂದ ಆಯ್ಕೆ ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇದು ಪರಿಹಾರ ಬೋಧನೆಯ ಆಶಯಕ್ಕೆ ವಿರುದ್ಧವಾದ ಅಂಶ ಅಂತ ಹೇಳಿದರೆ, ಆಯ್ಕೆ ಒಂದು ಕಲಿಕೆಯಲ್ಲಿ ಹಿಂದುಳಿದಿರೋ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವುದು, ಆಯ್ಕೆ ಎರಡು ಕಲಿಕಾ ಕಂದಕಗಳನ್ನು ನಿವಾರಿಸಿ ಕಲಿಕೆಯಲ್ಲಿ ಸಮವೇಗ ತರುವುದು, ಆಯ್ಕೆ ಮೂರು ಮಕ್ಕಳಿಗೆ ಕಲಿಕೆಯಲ್ಲಿ ಸಮತೆಯನ್ನು ಕಲ್ಪಿಸಿಕೊಡುವುದು, ಆಯ್ಕೆ ನಾಲ್ಕು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅದೇ ತರಗತಿಯಲ್ಲಿ ಉಳಿಸುವುದು. ಈ ಪರಿಹಾರ ಬೋಧನೆಯನ್ನು ಏನಕ್ಕೆ ಮಾಡ್ತಾರೆ? ಸೊ ಕಲಿಕೆಯಲ್ಲಿ ಯಾರೆಲ್ಲ ಮಕ್ಕಳು ಹಿಂದುಳಿದಿರ್ತಾರೋ ಅವರನ್ನು ಸಹ ಎಲ್ಲರ ಜೊತೆಗೆ ಕಲಿಯುವಂತೆ ಮಾಡೋದಕ್ಕೆ ಈ ಪರಿಹಾರ ಬೋಧನೆಗಳನ್ನ ಮಾಡ್ತಾರೆ. ಹಾಗೆ ಕಲಿಕೆಯಲ್ಲಿ ಅವರೆಲ್ಲ ಏನೆಲ್ಲ ಸಮಸ್ಯೆಗಳನ್ನು ಹೊಂದಿದ್ದಾರೋ ಸೊ ಅದನ್ನ ಸಹ ನಿವಾರಿಸಿ ಕಲಿಕೆಯಲ್ಲಿ ಎಲ್ಲರ ಜೊತೆಗೆ ಸಮವೇಗವನ್ನು ತರುವುದು, ಹಾಗೆ ಮಕ್ಕಳಿಗೆ ಕಲಿಕೆಯಲ್ಲಿ ಸಮತೆಯನ್ನು ಕಲ್ಪಿಸಿಕೊಡೋದು. ಸೊ ಈ ಪರಿಹಾರ ಬೋಧನೆಯ ಪ್ರಮುಖ ಆಶಯವೇ ಮಕ್ಕಳಿಗೆ ಕಲಿಕೆಯಲ್ಲಿ ಸಮತೆಯನ್ನು ಕಲ್ಪಿಸಿಕೊಡುವುದು. ಆದರೆ ಅದಕ್ಕೆ ವಿರುದ್ಧವಾಗಿರುವಂಥ ಅಂಶ ಆಪ್ಷನ್ ನಾಲ್ಕರಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಗುರುತಿಸಿ ಅದೇ ತರಗತಿಯಲ್ಲಿ ಉಳಿಸೋದ್ರಿಂದ ಏನಾಗುತ್ತೆ, ಅವರಿಗೆ ಡಿಮೋಟಿವೇಶನ್ ಆಗುತ್ತೆ. ಸೊ ಋಣಾತ್ಮಕವಾಗಿ ಅವರು ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಪರಿಹಾರ ಬೋಧನೆಯ ಮುಖ್ಯ ಆಶಯನೇ ಅದು, ಕಲಿಕೆಯಲ್ಲಿ ಮಕ್ಕಳಿಗೆ ಸಮತೆಯನ್ನು ಕಲ್ಪಿಸಿಕೊಟ್ಟು ಎಲ್ಲರ ಜೊತೆಗೆ ಮಕ್ಕಳನ್ನ ಕಲಿಯುವಂತೆ ಮಾಡೋದು. ಆದ್ರಿಂದ ಆಯ್ಕೆ ನಾಲ್ಕು ಪರಿಹಾರ ಬೋಧನೆಯ ಆಶಯಕ್ಕೆ ವಿರುದ್ಧವಾದಂಥ ಅಂಶ ಆಗಿದೆ. ಮುಂದಿನ ಪ್ರಶ್ನೆ, ಭಾವಪೂರ್ಣ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಆಯ್ಕೆ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವುದು, ಆಯ್ಕೆ ಎರಡು ಕತೆ ನಿರೂಪಣೆ, ಆಯ್ಕೆ ಮೂರು ಶಾಲಾ ವರದಿ ವಾಚನ, ಆಯ್ಕೆ ನಾಲ್ಕು ದಿನಪತ್ರಿಕೆ ವಾಚನ. ಸೊ ಭಾವಪೂರ್ಣ ಮಾತುಗಾರಿಕೆ ಅಂತಂದ್ರೆ ಸೊ ತನ್ನಲ್ಲಿರುವಂಥ ಭಾವನೆಗಳನ್ನು ಹೊರಹಾಕಿ ಆ ಮಾತುಗಾರಿಕೆ ಬರಬೇಕಂತಂದ್ರೆ ಸ್ವಂತವಾಗಿ ಏನಾದರೂ ಹೇಳಬೇಕು. ಸೊ ಆ ರೀತಿಯಾಗಿ ಬರುವಂಥ ಚಟುವಟಿಕೆ ಯಾವುದು? ಕತೆ ನಿರೂಪಣೆ. ಕತೆಗಳನ್ನು ಹೇಳೋದ್ರಿಂದ ಮಗು ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ತನ್ನ ಭಾವಪೂರ್ಣವಾಗಿ ತನ್ನ ಮಾತುಗಳಿಂದ ಆ ಕಥೆಯನ್ನು ಹೇಳ್ತಾ ಹೋಗುತ್ತೆ. ಆದ್ರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ. ಆದರೆ ಆಯ್ಕೆ ಒಂದು ಮೂರು ನಾಲ್ಕು ಏನಿದೆ, ಪ್ರಶ್ನೆಗಳಿಗೆ ಉತ್ತರಿಸುವುದು, ಸೊ ಅಲ್ಲಿ ಅವನು ಏನು ಓದ್ತಾನೋ ಅದಷ್ಟು ಮಾತ್ರ ಹೇಳ್ತಾನೆ. ಸೊ ಅದರಿಂದ ಅಲ್ಲಿ ಭಾವಪೂರ್ಣ ಮಾತುಗಾರಿಕೆ ಬರೋದಿಲ್ಲ. ಸೊ ಶಾಲಾ ವರದಿ ವಾಚನವೂ ಅಷ್ಟೇ, ದಿನಪತ್ರಿಕೆ ವಾಚನವೂ ಅಷ್ಟೇ. ಸೊ ಮಾತುಗಾರಿಕೆ ಬರೋದಿಲ್ಲ. ಸೊ ಅಲ್ಲಿ ಏನಿದೆಯೋ ಅದನ್ನಷ್ಟು ಮಾತ್ರ ಅವನು ಓದ್ತಾನೆ ಅಷ್ಟೇ. ಆ ಭಾವಪೂರ್ಣ ಮಾತುಗಾರಿಕೆ ಬರಬೇಕಂತಂದ್ರೆ ತನ್ನ ಸ್ವಂತವಾಗಿ ಏನಾದರೂ ಹೇಳಬೇಕು. ಸೊ ಅದು ಕತೆ ನಿರೂಪಣೆ ಮುಖಾಂತರ ಆಗುತ್ತೆ. ಆದ್ರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನ ಮೌಲ್ಯಮಾಪನ ಮಾಡಲು ಇದು ಸೂಕ್ತ ಸಾಧನ ಅಂತ ಕೇಳಿದರೆ, ಆಯ್ಕೆ ಒಂದು ವಸ್ತುನಿಷ್ಠ ಪ್ರಶ್ನೆಗಳು, ಆಯ್ಕೆ ಎರಡು ಪ್ರಬಂಧ ಮಾದರಿ ಪ್ರಶ್ನೆಗಳು, ಆಯ್ಕೆ ಮೂರು ಪದ್ಯವನ್ನು ಕಂಠಪಾಠ ಮಾಡುವುದು, ಆಯ್ಕೆ ನಾಲ್ಕು ಕಾಪಿ ಪುಸ್ತಕ ಅಭ್ಯಾಸ ಮಾಡುವುದು. ಸೊ ವಿದ್ಯಾರ್ಥಿಗಳ ಲಿಖಿತ ಸಾಮರ್ಥ್ಯ ಅಂದರೆ ಬರವಣಿಗೆ ಸಾಮರ್ಥ್ಯವನ್ನು ಮೌಲ್ಯಮಾಪನ ಯಾವುದರಿಂದ ಮಾಡ್ತೇವೆ? ಅವನ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲವೊಂದು ಚಟುವಟಿಕೆಗಳನ್ನು ನೀಡಿ ಅವನ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡ್ತೇವೆ. ಸೊ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಒಂದೊಂದಾಗೆ ನೋಡ್ತಾಣ. ಆಯ್ಕೆ ಒಂದರಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳು. ಸೊ ವಸ್ತುನಿಷ್ಠ ಪ್ರಶ್ನೆಗಳಲ್ಲಿ ಅಲ್ಲಿ ಏನಿದೆ ಬರೀ ಅಷ್ಟು ಮಾತ್ರ ಅವನು ಟಿಕ್ ಮಾಡ್ತಾನೆ ಅಷ್ಟೇ. ಸೊ ಅವನು ಕಂಪ್ಲೀಟಾಗಿ ಅಲ್ಲಿ ಬರೆಯುವಂಥ ಸಾಮರ್ಥ್ಯವನ್ನು ನಾವು ಮೌಲ್ಯಮಾಪನ ಮಾಡೋಕ್ಕಾಗೋದಿಲ್ಲ. ತದನಂತರ ಪ್ರಬಂಧ ಮಾದರಿ ಪ್ರಶ್ನೆಗಳಲ್ಲಿ ಅವನ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡಬಹುದು. ಏನಕ್ಕೆ ಅಂತಂದ್ರೆ ಯಾವುದಾದರೂ ಒಂದು ವಿಷಯವನ್ನು ಅವನಿಗೆ ಕೊಟ್ಟಾಗ ಅವನು ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಲಿಖಿತವಾಗಿ ಅಭಿವ್ಯಕ್ತಿಸ್ತಾನೆ.
ಅಂದ್ರೆ
ಸೊ ಅದರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ತದನಂತರ ಆಯ್ಕೆ ಮೂರನ್ನು ನೋಡಿದಾಗ ಪಠ್ಯವನ್ನ ಕಂಠಪಾಠ ಮಾಡುವುದು. ಕಂಠಪಾಠ ಮಾಡುವುದಕ್ಕೂ ಲಿಖಿತ ಅಭಿವ್ಯಕ್ತ ಸಾಮರ್ಥ್ಯಕ್ಕೂ ಸಂಬಂಧವೇ ಇಲ್ಲ. ಸೊ ಅದರಿಂದ ಆಯ್ಕೆ ಮೂರು ಕೂಡ ತಪ್ಪಾಗುತ್ತೆ.
ಆಯ್ಕೆ
ಆಯ್ಕೆ ನಾಲ್ಕು ಕಾಪಿ ಪುಸ್ತಕವನ್ನು ಅಭ್ಯಾಸ ಮಾಡಿಸುವುದು. ಸೊ ಆಯ್ಕೆಯಲ್ಲೇ ಇದೆ ಕಾಪಿ ಮಾಡುವುದು. ಸೊ ಅಲ್ಲಿ ಏನಿರುತ್ತೋ ಅದನ್ನೇ ಅವನು ಕಾಪಿ ಮಾಡ್ತಾನೆ ಅಷ್ಟೇ. ಸೊ ಅಲ್ಲಿ ಅವನ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡಲು ಸಾಧ್ಯವಿಲ್ಲ. ಆದ್ರಿಂದ ಆಯ್ಕೆ ಎರಡು ಪ್ರಬಂಧ ಮಾದರಿ ಪ್ರಶ್ನೆಗಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಿರು ಪರೀಕ್ಷೆಗಳು ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರುವ ವಿದ್ಯಾರ್ಥಿಗಳಿಗೆ ಅಳವಡಿಸಬೇಕಾದ ಕ್ರಮ ಯಾವುದು ಅಂತ ಕೇಳಿದರೆ, ಆಯ್ಕೆ ಒಂದು ನೈದಾನಿಕ ಪರೀಕ್ಷೆ, ಆಯ್ಕೆ ಎರಡು ವಿಮರ್ಶಾತ್ಮಕ ಬೋಧನೆ, ಆಯ್ಕೆ ಮೂರು ಪರಿಹಾರ ಬೋಧನೆ, ಆಯ್ಕೆ ನಾಲ್ಕು ವೇಗವರ್ಧನೆ ಬೋಧನೆ. ಸೊ ಕಿರು ಪರೀಕ್ಷೆಗಳು ಮತ್ತು ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರಿದ್ದಾನೆ ಅಂದರೆ ಅಲ್ಲಿ ಅವನಿಗೆ ಮಾಡಿರುವಂಥ ಬೋಧನೆ ಅವನಿಗೆ ಸಮರ್ಪಕವಾಗಿ ಅರ್ಥವಾಗಿಲ್ಲ ಅಂತ ಅರ್ಥ. ಅವಾಗ ಏನು ಮಾಡಬೇಕು? ಅವನಿಗೆ ಪರಿಹಾರ ಬೋಧನೆಯನ್ನು ನೀಡಿ ಅವನಿಗೆ ಅತಿ ಹೆಚ್ಚಿನ ಸಾಧನೆಯನ್ನು ಮಾಡುವಂತೆ ಅವನಿಗೆ ಮಾಡಬೇಕು. ಆದ್ರಿಂದ ಆಯ್ಕೆ ಮೂರು ಪರಿಹಾರ ಬೋಧನೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ಉತ್ತಮ ಭಾಷಾ ಪಠ್ಯಪುಸ್ತಕದ ಸೂಕ್ತವಲ್ಲದ ಅಂಶ ಯಾವುದು ಅಂತ ಕೇಳಿದರೆ, ಆಯ್ಕೆ ಒಂದು ಪದ ಸಂಪತ್ತು ಮತ್ತೆ ವಾಕ್ಯರಚನಾ ಚಟುವಟಿಕೆಗಳು, ಆಯ್ಕೆ ಎರಡು ಓದು ಬರಹ ಕಲಿಕೆ ಮತ್ತು ಪೋಷಣೆಯ ಚಟುವಟಿಕೆಗಳು, ಆಯ್ಕೆ ಮೂರು ಸ್ವತಂತ್ರ ಅಭಿವ್ಯಕ್ತ ಮತ್ತು ರಸಸ್ವಾದನೆಯನ್ನು ಉತ್ತೇಜಿಸುವ ಅಂಶಗಳು, ಆಯ್ಕೆ ನಾಲ್ಕು ಪಡೆಯಚ್ಚು ರೀತಿಯ ಮಾಹಿತಿ ಆಧಾರಿತ ಪಠ್ಯಗಳು.
ಸೊ
ಮೊದಲಿಗೆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಉತ್ತಮ ಭಾಷಾ ಪಠ್ಯಪುಸ್ತಕದಲ್ಲಿ ಯಾವ ಅಂಶಗಳು ಸೂಕ್ತವಲ್ಲ ಅಂತ ಅವ್ನು ಕೇಳಿರೋದು. ಸೊ ಕೊಟ್ಟಿರುವಂಥ ನಾಲ್ಕು ಆಯ್ಕೆಗಳನ್ನು ನೋಡಿ, ಸೊ ಅದರಲ್ಲಿ ಯಾವುದು ಸರಿ ಅಂತ ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಸೊ ಇದು ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವೀಕ್ಷಕರನ್ನ ನನ್ನ ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಾಗ ಸಂಪೂರ್ಣವಾದ ವಿವರಣೆಯೊಂದಿಗೆ ಇದಕ್ಕೆ ಉತ್ತರವನ್ನು ನೀಡ್ತೇನೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಅನ್ಸಿರ್ಬೋದು ಈ ಪ್ರಶ್ನೆ ಪತ್ರಿಕೆಯನ್ನ ಅತಿ ವೇಗವಾಗಿ ಬಿಡಿಸಿದ್ದಾರೆ ಅಂತ. ಸೊ ಏನಕ್ಕೆ ನಾನು ಅತಿ ವೇಗವಾಗಿ ನಾನು ಬಿಡಿಸಿದೆ ಅಂತಂದ್ರೆ, ಇದು ಕನ್ನಡದ ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆ. ಅಂದ್ರೆ ತರಗತಿಯಲ್ಲಿರುವಂಥ ಶಿಕ್ಷಕರಿಗೆ ಬೋಧನೆಯನ್ನು ಮಾಡುವಾಗ ಯಾವೆಲ್ಲ ಸಮಸ್ಯೆಗಳನ್ನ ಮಕ್ಕಳಲ್ಲಿ ಕಾಣ್ತಾರೆ, ಹಾಗೆ ಅದಕ್ಕೆ ಯಾವೆಲ್ಲ ಪರಿಹಾರಗಳನ್ನು ನೀಡಬೇಕನ್ನೋದು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಾಗಿರುತ್ತೆ. ಸೊ ಇವೆಲ್ಲ ಜನರಲ್ ಟಾಪಿಕ್ ಆಗಿರೋದ್ರಿಂದ ನಾನು ಅತಿ ವೇಗವಾಗಿ ಬಿಡಿಸಿದೆ. ಮುಂದೆ ಬಿಡಿಸುವಂಥ ವ್ಯಾಕರಣದ ಪ್ರಶ್ನೆ ಪತ್ರಿಕೆಗಳನ್ನ ಅತಿ ನಿಧಾನವಾಗಿ ಬಿಡಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಪ್ರಶ್ನೆ ಪತ್ರಿಕೆ ಬಿಡಿಸಿರುವುದು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.